ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ, ತಾಲೂಕಾ ಕುಷ್ಟಗಿ, ಜಿಲ್ಲಾ ಕೊಪ್ಪಳ ಕಲಾಬಳಗದ ವತಿಯಿಂದ ಗದುಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಲಿಂಗೈಕ್ಯ ಡಾಕ್ಟರ್ ಪಂಚಾಕ್ಷರಿ ಗವಾಯಿಗಳ 134ನೇ ಜಯಂತೋತ್ಸವ ಕಾರ್ಯಕ್ರಮವನ್ನು ಸಿಂಧನೂರು ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ಸೋಮವಾರದಂದು ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರದಿಂದ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರುಣ್ಯ ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯಸ್ವಾಮಿ ಹಿರೇಮಠ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಪ್ರತಿಯೊಬ್ಬರನ್ನೂ ಸ್ವಾಗತಿಸಿದರು. ರಿಪೋರ್ಟರ್ ಭೀಮ್ಸೇನ್ ರಾವ್ ಕುಲಕರ್ಣಿ, ಉಪಾಧ್ಯಕ್ಷರು, ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರ ಹಾಗೂ GM News Kushtagi. ನಮ್ಮ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.
ಶ್ರೀ ರೇಣುಕಾಸ್ವಾಮಿ BSNL ಅಧಿಕಾರಿಗಳು ಅವರನ್ನು ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯ ಆಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರುವಂತಹ ಇನ್ನೋರ್ವ ಆತ್ಮೀಯರು, ಈ ಕಾರುಣ್ಯಾಶ್ರಮದ ನಿರಂತರ ಮಾರ್ಗದರ್ಶಕರು ಆಗಿರುವಂಥ ಮಾಳಪ್ಪ ಮಾಡಿಗಿರಿ ಅವರನ್ನು ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆ ಮೇಲಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಆಗಿರುವಂಥ ವಸೀಂ ಸರ್ ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ನಿರೂಪಣೆಯನ್ನು ಅತ್ಯದ್ಭುತವಾಗಿ ನೆರವೇರಿಸಬೇಕಾಗಿತ್ತು. ಆದರೆ ಇಲ್ಲಿ ಸ್ವಲ್ಪ ಹೆಸರಿನ ಪರಿಚಯ ಇಲ್ಲದ ಸಲುವಾಗಿ ನಾವೇ ನಿರ್ವಹಣೆ ಮಾಡಿ ಸ್ವಾಗತ ಭಾಷಣವನ್ನು ಮುಗಿಸಲು ನನಗೆ ಅವಕಾಶ ಮಾಡಿಕೊಟ್ಟಿರುವಂಥ ನಮ್ಮ ಮಾರ್ಗದರ್ಶಕರು, ಈ ಕಾರುಣ್ಯಾಶ್ರಮದ ಕರುಣಾಮಯಿಗಳು ಆಗಿರುವಂಥ ಬಶೀರ್ ಶಿವಮೊಗ್ಗ ಸರ್ ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಇನ್ನೋರ್ವ ಆತ್ಮೀಯ ಸಹೋದರಿ, ಈ ಕಾರುಣ್ಯಾಶ್ರಮದ ನಿರಂತರ ಮಾರ್ಗದರ್ಶಕರಾಗಿರುವಂಥ ಶ್ರೀಮತಿ ವಿಶಾಲಾಕ್ಷಿ ವಿಶ್ವನಾಥ ಹಿರೇಮಠ ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನನ್ನ ಕಾರುಣ್ಯ ಕುಟುಂಬದ ಎಲ್ಲ ಕೂಸುಗಳಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನಮ್ಮ ಕಾರುಣ್ಯಾಶ್ರಮದ ನಿರಂತರ ಮಾರ್ಗದರ್ಶಕರು, ಈ ಕಾರುಣ್ಯ ಕುಟುಂಬದ ಆತ್ಮೀಯ ಕರುಣಾಮಯಿಗಳಾಗಿರುವಂಥ ಶ್ರೀ ಪಂಪನಗೌಡ ಅರೇಟ್ನವರು ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಈಗ ತಾನೇ ಆಗಮಿಸಿರತಕ್ಕಂಥ ನಮ್ಮ ಈ ಕಾರುಣ್ಯ ಕುಟುಂಬದ ಮಗಳು ಮೊಮ್ಮಗಳು ಆಗಿರುವಂಥ ನಮ್ಮ ಕಾವೇರಿ ಅವರಿಗೂ ಕೂಡ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗವಹಿಸುವಂತಹ, ಇನ್ನು ಸಾಯಂಕಾಲದೊಳಗೆ ಈ ಕಾರ್ಯಕ್ರಮದ ಮುಕ್ತಾಯದ ಹಂತದಲ್ಲಿ ಆಗಮಿಸುವಂತಹ ಎಲ್ಲ ಕಲಾವಿದರಿಗೆ ಮತ್ತು ಎಲ್ಲ ಪೂಜ್ಯರಿಗೂ ಸಹಿತ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ವಿಶೇಷವಾಗಿ ಸ್ವಾಗತವನ್ನು ಕೋರ್ತಾ, ಇಂದಿನ ಈ ಕಾರ್ಯಕ್ರಮ ಚಿಕ್ಕದಾಗಿರ್ಬೋದು, ಆದರೆ ಕಾರ್ಯಕ್ರಮದ ಸಂದೇಶ ಬಹು ದೊಡ್ಡ ಸಂದೇಶ ಇರ್ತದೆ. ಯಾಕಂದ್ರೆ ಇವತ್ತು ಈ ಕಾರುಣ್ಯಾಶ್ರಮದಲ್ಲಿ ಯಾವುದೇ ಒಂದು ಚಿಕ್ಕ ಕಾರ್ಯಕ್ರಮ ಮಾಡಿದ್ರೂ ಸಹಿತ ಅದು ಇಡೀ ರಾಜ್ಯ ಮಟ್ಟದಲ್ಲಿ ಗೊತ್ತಾಗುವಂತಹ ಒಂದು ಕಾರ್ಯಕ್ಕೆ ಕಾರಣರಾಗಿರುವಂತಹ ನನ್ನ ಸಿಂಧನೂರಿನ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹೃದಯದಿಂದ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ನಮ್ಮ GM News Kushtagi ಆ ಒಂದು ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ಸಿಂಧನೂರಿನ ನಮ್ಮ ಇಡೀ ರಾಯಚೂರಿನ ಎಲ್ಲ ಪತ್ರಿಕಾ ಬಳಗದವರಿಗೂ ಕೂಡ ನಾವು ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯಾಶ್ರಮದ ವತಿಯಿಂದ ಒಂದು ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ಇವತ್ತು ಈಗಾಗಲೇ ಕಾರ್ಯಕ್ರಮ ಪ್ರಾರಂಭ, ಯಾಕಂದ್ರೆ ಉದ್ಘಾಟನೆ ಆದ ನಂತರ ಸಾಯಂಕಾಲದೊಳಗೆ ಸುಮಾರು ಒಂದು 3 ಜನ ಪೂಜ್ಯರು ಕೂಡ ಆಗಮಿಸ್ತಾರೆ. ಅದೇ ರೀತಿ ಹಲವಾರು ಕಲಾವಿದರು ಕೂಡ ಆಗಮಿಸುವಂತ ನಿರೀಕ್ಷೆ ಇದೆ. ಸುಮಾರು ಸಾಯಂಕಾಲದ ಒಳಗೆ ನಮ್ಮ ಸಿಂಧನೂರಿನಲ್ಲಿರುವಂತಹ ಎಲ್ಲ ಕಲಾವಿದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಎನ್ನುವ ಒಂದು ಸಂದೇಶವನ್ನು ಕೂಡ ನಮಗೆ ಕಳಿಸಿದ್ದಾರೆ. ನಮಗೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಈ ಕಾರುಣ್ಯಾಶ್ರಮದ ಒಡೆಯರು ಆಗಿರುವಂತ ನಮ್ಮ ಆತ್ಮೀಯ ಸಹೋದರರು ಸ್ನೇಹಿತರು ಆಗಿರುವಂತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಅವರು ಕೂಡ ಇನ್ನೂ ಕೆಲವೇ ನಿಮಿಷಗಳಲ್ಲಿ ಆಗಮಿಸ್ತಾರೆ ಎನ್ನುವ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಇವತ್ತು ಈ ಸಂಸ್ಥೆ ಹುಟ್ಟಿದಾಗಲಿಂದಲೂ ಕೂಡ ಶ್ರೀಮತಿ ಉಮಾದೇವಿ ಅಮ್ಮನವರು ಅವರ ಮಗನನ್ನ ಈ ಕಾರುಣ್ಯ ಕುಟುಂಬಕ್ಕೆ ಒಪ್ಪಿಸಿ ಕಾರುಣ್ಯ ಕುಟುಂಬದ ಎಲ್ಲ ಸ್ಥಿತಿಗತಿಗಳಲ್ಲಿ ಬರೀ ಮಾರ್ಗದರ್ಶನ ಅಷ್ಟೇ ಅಲ್ಲ, ಪ್ರತಿಯೊಂದು ಆರ್ಥಿಕ ವ್ಯವಸ್ಥೆಯಲ್ಲಿಯೂ ಕೂಡ ಈ ಕಾರುಣ್ಯ ಕುಟುಂಬವನ್ನು ಕಾಪಾಡುವಂತ ಒಂದು ದೊಡ್ಡ ಶಕ್ತಿಯಾಗಿ ಈ ಕಾರುಣ್ಯ ಕುಟುಂಬದ ಒಂದು ಕಾರುಣ್ಯ ಮಾತೆಯಾಗಿ ನಮ್ಮ ಜೊತೆಗಿದ್ದಾರೆ. ಆ ತಾಯಿಯವರ ಆಶೀರ್ವಾದ ನಿರಂತರವಾಗಿ ನಮ್ಮ ಮೇಲಿರ್ತದೆ. ಮತ್ತು ಅದೇ ರೀತಿ ಮೊನ್ನೆ ಕಾಶಿ ಯಾತ್ರಾ ಕ್ಷೇತ್ರದಲ್ಲಿ ಇದ್ದಾಗ ಅವರು ಅಲ್ಲಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿದ್ರು. ಈ ಕಾರುಣ್ಯಾಶ್ರಮಕ್ಕೆ ಒಂದು ಸ್ವಂತ ಜಾಗದ ನಿರೀಕ್ಷೆ ಮತ್ತು ಅನುದಾನದ ನಿರೀಕ್ಷೆಯಲ್ಲಿ ನಮ್ಮ ಕುಟುಂಬ ಇದೆ, ಅದನ್ನು ಕರುಣಿಸಿ ಅಂತೇಳಿ ಇವತ್ತು ಪ್ರತಿಯೊಂದು ಯಾತ್ರಾ ಸ್ಥಳದಲ್ಲಿಯೂ ಕೂಡ ಅವರು ಬೇಡಿಕೊಂಡಿರುವಂತಹದ್ದು ನಮಗೆ ಗೊತ್ತಿರುವಂತಹ ವಿಚಾರ. ಬಹಳ ಖುಷಿ ಆಗ್ತದೆ. ಇಂಥ ಒಂದು ಕಾರ್ಯಕ್ರಮವನ್ನ ನಾವು ಸಸಿಗೆ ನೀರು ಹಾಕೋದ್ರ ಮೂಲಕ ನಮ್ಮ ಈ ಕಾರುಣ್ಯಾಶ್ರಮದ ಒಡೆಯರಾಗಿರುವಂತಹ ಶ್ರೀಮತಿ ಉಮಾದೇವಿ ಹಿರೇಮಠ ಅವರ ಅಮ್ಮನವರ ಅಧ್ಯಕ್ಷತೆಯಲ್ಲಿ ಮತ್ತು ಪೂಜ್ಯರ ಎಲ್ಲ ಒಂದು ಸಾನ್ನಿಧ್ಯದಲ್ಲಿ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗುರು ಹಿರಿಯರ ಒಂದು ಸಮ್ಮುಖದಲ್ಲಿ ಈ ಸಸಿಗೆ ನೀರು ಹಾಕೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ನಾವು ವಿನಂತಿಸಿಕೊಳ್ತೀವಿ.